ಮಾತಾಡ್ತಾರೆ, ಒಂದು 2 ಸೆಕೆಂಡ್ ಮಾತಾಡ್ತಾರೆ. ಸ್ವಲ್ಪ ಅಲ್ಲೇ ವೈಡ್ ಆಗ್ರಿ.
ಸರ.
ಈಗ ನಮಗೆ ಗಂಜಿ ಕೇಂದ್ರ ಅಂತ ಬಂದಾಗ ಸರ್, ನಾವು ಈಗ ಎಲ್ಲೆಲ್ಲಿ ರಿವರ್ ಬೆಡ್ ವಿಲೇಜಸ್ ಇದಾವೆ ಅಲ್ಲಿ ನಾವು ಐಡೆಂಟಿಫೈ ಮಾಡ್ಕೊಂಡಿದ್ವಿ. ಗಂಜಿ ಕೇಂದ್ರ, ಕಾಳಜಿ ಕೇಂದ್ರ ಆಯಿತು, ಈ ಒಂದು ಗೋಶಾಲೆ ಕೂಡ ಐಡೆಂಟಿಫೈ ಮಾಡ್ಕೊಂಡಿದ್ವಿ. ನಮ್ಮ ನೋಡಲ್ ಆಫೀಸರ್ ಕೂಡ 24x7 ಇದು ಮಾಡ್ಕೊಂಡು ವರ್ಕ್ ಮಾಡ್ತಾ ಇದ್ದಾರೆ. Then ಆದ್ರೂ ಏನಿದೆ ಎಲ್ಲ ನಾವು ಒಂದು ತಾಲೂಕು ಆಡಳಿತದ ಎಲ್ಲ ಅಧಿಕಾರಿಗಳು ಕೂಡ ಪ್ಲಸ್ ಅದ್ರ ಜೊತೆಗೆ ಈಗ ವಾಚ್ ಅಂಡ್ ವಾರ್ಡ್ ಒಂದು ಆದೇಶ ಕೂಡ ಮಾಡ್ತಾ ಇದ್ದೀವಿ. ಅಂದ್ರೆ ಈಗ ನಮ್ದು ಇದು ಏನು ಬ್ರಿಡ್ಜಸ್ ಏನಿದಾವಲ್ಲ ರಿವರ್ ಬೆಲ್ಟು, ಅಲ್ಲಿ ನಮ್ದು ಫೈರ್ ಆಯಿತು, ಮತ್ತೆ ಪಂಚಾಯತ್ PDO, then ನಮ್ಮ VA, then police department ಸಿಬ್ಬಂದಿ, ಮತ್ತೆ ಅದೇ ಥರ ನಮ್ಮ ರೆವಿನ್ಯೂ ಸಿಬ್ಬಂದಿ ಎಲ್ಲರನ್ನೂ ಕೂಡಿ ಒಂದು ಜಂಟಿಯಾಗಿ ಮಾರ್ನಿಂಗ್ 8 ಟು ಸಂಜೆ 8 ಗಂಟೆವರೆಗೆ ಒಂದು ವಾಚ್ ಅಂಡ್ ವಾರ್ಡ್ ಎರಡು ಶಿಫ್ಟಲ್ಲಿ ನಾವು ಅದನ್ನ ಆದೇಶ ಕೂಡ ಮಾಡಿ ಇದೆಲ್ಲ ಇದು ಮಾಡ್ತಾ ಇದ್ದೀವಿ ಸರ್. ಅದ್ರ ಜೊತೆಗೆ ನಂದು ಒಂದು ರಿಕ್ವೆಸ್ಟ್ ಏನಂದ್ರೆ, ನಮ್ಮ ನದಿ ಪಾತ್ರ ಜನರ ಒಂದು ಸಾರ್ವಜನಿಕರಲ್ಲಿ ಒಂದು ತಾಲೂಕು ಆಡಳಿತ ಪರವಾಗಿ ಒಂದು ರಿಕ್ವೆಸ್ಟ್ ಏನಪ್ಪಾ ಅಂದ್ರೆ, ದಯಮಾಡಿ ಏನೈತಲ್ಲ ನಾವು ಆಲ್ರೆಡಿ ತಮಗೆಲ್ಲ ಅವೇರ್ನೆಸ್ ಕೂಡ ಕೊಟ್ಟಿದ್ದೀವಿ. ಯಾರು ದಯಮಾಡಿ ನೀರಿನ ನೋಡಿ ಮಟ್ಟ ಗೊತ್ತಾಗಲ್ಲ ಯಾವಾಗ ಹೆಂಗ್ ಬರುತ್ತೆ ಅಂತ. ಬೇರೆ ಕಡೆಲೆಲ್ಲ ನೀರು ಜಾಸ್ತಿ ಬರ್ತಾ ಇದೆ. ತಮ್ಮಗಳಲ್ಲಿ ಒಂದು ತಾಲೂಕು ಆಡಳಿತದ ರಿಕ್ವೆಸ್ಟ್ ಏನಪ್ಪಾ ಅಂದ್ರೆ, ದಯಮಾಡಿ ಏನೈತಲ್ಲ ತಾವು ರಿವರ್ ಬೆಲ್ಟ್ ವಿಲೇಜಸ್ ಕುಟುಂಬಗಳೇನಿದ್ದಾರೆ, ದಯವಿಟ್ಟು ಏನಿದೆಲ್ಲ ತಾವು ಅದನ್ನ ಇವ್ಯಾಕ್ಯುವೇಟ್ ಮಾಡ್ಕೊಂಡು ತಮ್ಮ ತಮ್ಮ ಒಂದು ಇದು ಇರ್ತಾರೆ, ರಿಲೇಟಿವ್ಸ್ ಇರ್ತಾರೆ, ಅಲ್ಲಿ ಹೋಗಿ. ಅದರ್ವೈಸ್ ನಮ್ಮ ತಾಲೂಕು ಆಡಳಿತದ ಕಾಳಜಿ ಕೇಂದ್ರದ ಅಲ್ಲಿ ಕೂಡ ತಾವು ಶಿಫ್ಟ್ ಆಗಿ.
ಇನ್ನೊಂದ್ ಸ್ವಲ್ಪ ಲೋಗೋ ಮೇಲೆ ಇಡ್ರಿ ಸರ್.
ಸರ್, ನೀವು ಇನ್ನೊಂದು ಸ್ವಲ್ಪ ಆ ಕಡೆ ಸರ್. ನೀವು ಸರ್.
ಮೇಡಮ್.
ಇವತ್ತು ನಮ್ದು ಒಂದು ಹಿಡಕಲ್ ಜಲಾಶಯದಿಂದ ಘಟಪ್ರಭಾ ರಿವರು, ಸೊ ನಮ್ದು ಒಂದು ಕೆಪಾಸಿಟಿ ನೋಡಿದಾಗ ಸೊ 51 TMC ಇದ್ರದ್ದು ಕೆಪಾಸಿಟಿ ಇದೆ. ಸೊ ಈಗ ಪ್ರೆಸೆಂಟ್ ಏನಿಲ್ಲ 43 TMC ನೀರನ್ನ ಸ್ಟೋರೇಜ್ ಆಗಿದೆ. ಸೊ ಇನ್ಫ್ಲೋ ಜಾಸ್ತಿ ಇರೋದ್ರಿಂದ, ಸೊ 4,500 ಮೇಲ್ಪಟ್ಟು ಏನಿದೆಲ್ಲ ಇನ್ಫ್ಲೋ ಜಾಸ್ತಿ ಇರೋದ್ರಿಂದ ನಾವೇನಿದೆಲ್ಲ ಅದನ್ನ ಒಂದು ಬೇಸ್ರಾನ್ ಒಂದು ಡ್ಯಾಮ್ ಏನಿದೆಲ್ಲ ಒಂದು ಇದು ನೋಡ್ಕೊಂಡ್ಬಿಟ್ಟು ಸ್ಲೀಪರ್ ಸೈಡು ಇವತ್ತು ಒಂದು ಇದನ್ನ ರಿಲೀಸ್ ಮಾಡಿದ್ವಿ ನಾವು. ಸೊ ಇವತ್ತು ಒಂದು 10,000 ಕ್ಯೂಸೆಕ್ಸ್ ನೀರು ಎರಡು ಗೇಟಿಂದ ನಾವು ಅದನ್ನ ರಿಲೀಸ್ ಮಾಡಿದ್ವಿ.
ಸೊ ಅದು ಏನಿದೆ ನಮ್ದು ಇದನ್ನ ಈ ಘಟಪ್ರಭಾ ರಿವರ್ ಎಡ್ಜೋನ್ ವಿಲೇಜಸ್ ಏನೇನಿದಾವೆ ನಮ್ದು, ಗೋಡಗೇರಿ ಆಯ್ತು, ನೋಗಿನಾಳ್ ಆಯ್ತು, ಸುಲ್ತಾನ್ಪುರ, then ಅದೇ ತೆನಾಗಿ ಅವರಗೋಳ, ಏನು ಇವು ಬೇರೆ ಏನು ರಿವರ್ ಎಡ್ಜೋನ್ ವಿಲೇಜಸ್ ಇದಾವೆ. ಸೊ ಅವು ಎಲ್ಲ ವಿಲೇಜಸ್ಗೂ ಕೂಡ ನಾವು ಏನಿದೆಲ್ಲ ಎಡ್ಜೋನ್ ವಿಲೇಜಸ್ಸಿಗೆ ನಾವು ನಮ್ಮ ನೋಡಲ್ ಆಫೀಸರ್ನ ಕೂಡ ಅಪಾಯಿಂಟ್ ಮಾಡಿದ್ವಿ. ಮತ್ತೆ ನಮ್ಮ PDOಸು ಮತ್ತೆ VAಸು ಕೂಡ 24x7 ಅದನ್ನ ವರ್ಕ್ ಮಾಡ್ತಿದ್ದಾರೆ. ಇರಿಗೇಷನ್ ಡಿಪಾರ್ಟ್ಮೆಂಟ್ ಒಂದು ಕೋಆರ್ಡಿನೇಷನ್ ಇಂದ ನಾವು ಇದನ್ನ ಈಗ ಆಲ್ರೆಡಿ ಅವ್ರಿಗೆ ಅಲರ್ಟ್ ಮಾಡಿ ಬಂದಿದ್ದೀವಿ. ಸೊ ಈಗ ಪ್ರೆಸೆಂಟ್ 10,000 ಕ್ಯೂಸೆಕ್ಸ್ ನೀರು ಬಿಡೋದ್ರಿಂದ ಜಸ್ಟ್ ಇದು ಅಗ್ರಿಕಲ್ಚರ್ ಕ್ರಾಪ್ಸ್ ಅಷ್ಟೇ ಲಾಸ್ ಆಗುತ್ತೆ. ಮನೆಗಳಿಗೇನು ಸದ್ಯಕ್ಕೆ ಯಾವುದೂ ಇದು ಇಲ್ಲ, ಇಶ್ಯೂಸ್ ಯಾವುದೂ ಇಲ್ಲ ಈಗ. ಸೊ ಆದಾಗ್ಯೂ ಕೂಡ ಏನಂತಂದ್ರೆ ರಿವರ್ ಬೆಲ್ಟ್ ಏನಿದೆ ಅಲ್ಲ ನಮ್ದು ನದಿ ಪಾತ್ರದ ಒಂದು ಮನೆಗಳಿಗೆ ನಾವು ಆಲ್ರೆಡಿ ಅವೇರ್ನೆಸ್ ಕೊಟ್ಟು ಅವರಿಗೆ ಖಾಲಿ ಮಾಡ್ಲಿಕ್ಕೂ ಕೂಡ ಒಂದು ಇಂಟಿಮೇಷನ್.
ಫೋನ್ ತೋರದ, ಫೋನ್ ಯಾರು ಕೊಡಿದ್ರು? ಅಲ್ಲಿ ತೋರ. ಯಾರ್ದಾರ ಯಾರ್ದಾರ ನೀನು ಪರಿ ತಾಗಿದ್ದೆ.